ಆತ್ಮೀಯ ಎಚ್ ಸಿಕ್ಸ್ಟೀನ್ ನ್ಯೂಸ್ನ ವೀಕ್ಷಕರೇ, ನಾನು ನಿಮ್ಮ ಯಮಯತ ಮಲ್ಲಪ್ಪ ಜೊತೆವಲ್ಲ. ಒಂದು ಸಮಾಧಾನಕರ ವಿಷಯ ಏನಂದರೆ, ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಮೂರು ಸಾವಿರದ ಏಳುನೂರ ನಲವತ್ತು ಕೋಟಿ ರೂಪಾಯಿ ವಿವಿಧ ಯೋಜನೆಗಳಿಗೆ ಕೊಡುವ ತೀರ್ಮಾನ ಸರ್ಕಾರ ಮಾಡಿದೆ. ನಮ್ಮೆಲ್ಲರ ಮೀಡಿಯಾದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕದ ಮೀಡಿಯಾಗಳ ಒಂದು ಜೋರ್ದಾರ್ ಪ್ರಭಾವದಿಂದಾಗಿ, ಅನೇಕ ನಾಯಕರ ಒತ್ತಡದಿಂದಾಗಿ, ಅದರ ಜೊತೆ ನಾವು ಸ್ವಲ್ಪ ಅಳಿಲು ಸೇವೆಯನ್ನು ಮಾಡಿದ್ದರಿಂದಾಗಿ ಇವತ್ತು ಈ ಒಂದು ಹಂತಕ್ಕೆ ಸರ್ಕಾರ ಎಚ್ಚರಗೊಂಡು ಉತ್ತರ ಕರ್ನಾಟಕದ ಬಗ್ಗೆ ಒಂದಿಷ್ಟು ಚಿಂತನೆ ಮಾಡುವಂಥ ವಿಷಯಕ್ಕೆ ಬರ್ತಾ ಇದೆ. ಅದಕ್ಕಿಂತಲೂ ಹೆಚ್ಚಿಗೆ ಈ ಮುಂದಿನ ಮೂರು ದಿನಗಳವರೆಗೆ ನಮ್ಮ ಯು ಟಿ ಖಾದರ್ ಅವರು ಸಭಾಧ್ಯಕ್ಷರು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಭಾಳ ಒಳ್ಳೆಯ ಡೆವಲಪ್ಮೆಂಟ್. ನಿಜವಾಗಿಯೂ ಉತ್ತರ ಕರ್ನಾಟಕ ಭಾಳ ಹಿಂದುಳಿದದ, ಕಲ್ಯಾಣ ಕರ್ನಾಟಕ ಹಿಂದುಳಿದದ, ಕರ್ನಾಟಕ ಹಿಂದುಳಿದ ಆ ಮಾತು ಬೇರೆ. ಆದರೆ ಉತ್ತರ ಕರ್ನಾಟಕ ಚರ್ಚೆ ಅಟ್ಲೀಸ್ಟ್ ಮಾಡುವಂಥ ಹಂತಕ್ಕೆ ಬಂದಿರ್ತಾ ಇದೆ. ಮತ್ತು ಜೊತೆಗೆ ನಮ್ಮ ಇತ್ತೀಚೆಗೆ ಬೆಳಗಾವಿಯಲ್ಲಿ ನಮ್ಮ ಸ್ವಮಠಾಧೀಶರು ಇನ್ನುಳಿದವರು ಒಂದಿಷ್ಟು ಹೋರಾಟ ಮಾಡಿ, ಇಲ್ಲ ನಮಗೊಂದು ಮೂರುವರೆ ಸಾವಿರ ಕೋಟಿ ನಾಲ್ಕು ಸಾವಿರ ಕೋಟಿ ಸಪ್ರೇಟ್ ಕೊಡ್ರಿ ಕಲ್ಯಾಣ ಕರ್ನಾಟಕ ಬಿಟ್ಟು ಅಂತ ಹೇಳಿದರು. ಇವ್ರು ಒಟ್ಟಿನಲ್ಲಿ ಉತ್ತರ ಕರ್ನಾಟಕ ಅಂತ ಮುಗಮ್ಮಾಗಿ ಹಾಕಿಬಿಟ್ಟಿದ್ದಾರೆ. ಉತ್ತರ ಕರ್ನಾಟಕ ಅಂದರೆ ಕಿತ್ತೂರು ಕರ್ನಾಟಕನೋ ಅಥವಾ ಈಗ ಕಲ್ಯಾಣ ಕರ್ನಾಟಕ ಸಪ್ರೇಟ್ ಆಗ್ಯದ, ಎರಡೂ ಕೂಡಿದ್ದು ಅನ್ನೋದು ಸ್ಪೆಸಿಫೈ ಮಾಡುವಂಥ ಒಂದು ಕ್ಲಿಯರ್ ಆಗುವಂಥ ವಿಷಯ ಮಾಡಿದರೆ ಇನ್ನೂ ಉತ್ತಮ ಆಗ್ತದೆ. ಅದೇನೋ ಆಗಲಿ, ಆ ದಿಶೆಯಲ್ಲಿ ಚಿಂತನೆ ಆದರೂ ಮಾಡಲಿಕ್ಕೆ ಶುರು ಮಾಡಿದ್ರು ನಮ್ಮ ಸರ್ಕಾರ ಅನ್ನೋದಕ್ಕೆ ಇವತ್ತು ಈ ಹೋರಾಟ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಈಗ ಉತ್ತರ ಕರ್ನಾಟಕದ ಬಗ್ಗೆ ಇನ್ನೂ ಅಷ್ಟು ಚರ್ಚೆ ಮೂರು ದಿನಗಳವರೆಗೆ ಹದಿನಾರರಿಂದ ಹದಿನೆಂಟರವರೆಗೆ ಮಾತಾಡುವಂಥದ್ದು ಕೂಡ ಇದಕ್ಕೆಲ್ಲ ಉತ್ತರ ಕೊಡೋದಕ್ಕಾಗಿ ನಮ್ಮ ಮುಖ್ಯಮಂತ್ರಿಗಳು ತಯಾರಿ ನಡೆಸಿದ್ದಾರೆ ಅನ್ನುವಂಥ ಯು ಟಿ ಖಾದರ್ ಅವರ ಮಾತುಗಳಿಂದ ಮುಂದಿನ ಸಮಾಧಾನ ಆಗಿದೆ. ಅದರ ಅರ್ಥ ಇದು ಸಮಾಧಾನ ಅಂದರೆ ಇದಂತಲ್ಲ, ಬಟ್ ಇನ್ನೂ ಜೋರಾಗಬೇಕಾಗ್ಯದ ಈ ವಿಷಯದಲ್ಲಿ. ಯಾಕಂದ್ರೆ ಕೃಷ್ಣಾ ಮೇಲ್ದಂಡೆ ಎಷ್ಟು ಸಾಧ್ಯದ ಜಲ್ದಿ ಮುಗಿಸ್ಕೊಡ್ಲೇಬೇಕು, ದಿಕ್ಕಾದಾಗಲಿ ಅದಕ್ಕೆ. ಯಾಕಂದ್ರೆ ಈ ದೇಶದ ಈ ನಾಡಿನ, ಅದರಲ್ಲೂ ಉತ್ತರ ಕರ್ನಾಟಕದ ನಾಡಿನ ರೈತ ಉಳಿಬೇಕಾಗ್ಯದ, ರೈತಗೆ ಮಾರ್ಕೆಟ್ ಸಿಗಬೇಕಾಗ್ಯದ. ಮಾರ್ಕೆಟ್ ಸಲ ಒಳ್ಳೊಳ್ಳೆ ಒಳ್ಳೊಳ್ಳೆ ಇದ್ದ ಮತ್ತು ಮಾತಾಡ್ತಾ ಇದ್ವಿ. ಮತ್ತು ಕೈ ಈ ಕಬ್ಬು ಬೆಳೆಯ ಬೆಳೆಗಾರರಿಗೆ ನಾವು ಕೈ ಮುಗಿದು ಹೇಳ್ಕೊಬೇಕಾಗ್ಯದ, ದಯವಿಟ್ಟು ಕಬ್ಬು ಬೆಳೆದನ್ನು ಬಿಡ್ರಿ ಅಂತೇಳಿ. ಅದರಿಂದ ಯಾರಿಗೂ ಲಾಭ ಇಲ್ಲ, ಕೇವಲ ಸಾರಾಯಿ ಜೊತೆಗೆ ಸಕ್ಕರೆ ರೋಗ ಕಾರಣ. ಅದನ್ನು ಬಿಟ್ಟು ಅದನ್ನು ಇನ್ನುಳಿದ ಬೆಳೆಗಳಿಗೆ ಅನುಕೂಲ ಮಾಡಿಕೊಟ್ರೆ ರೈತರು ಇನ್ನೂ ತಮ್ಮ ಬದುಕನ್ನು ಸ್ವಚ್ಛ ಮಾಡ್ಕೋಬೋದೇನೋ. ಮತ್ತು ಯಾವ ದೇಶದಲ್ಲಿಯೂ, ಕೇವಲ ಭಾರತ ಅಷ್ಟೇ ಅಲ್ಲ, ಯಾವುದೇ ದೇಶ ಹೋಗ್ರಿ, ಅಮೆರಿಕ ಹೋಗ್ರಿ ಅಥವಾ ಇನ್ನುಳಿದ ಯುರೋಪ್ ಖಂಡದ ದೇಶಗಳಿಗೆ ಹೋಗ್ರಿ, ಅಲ್ಲಿ ಯಾವ ರೈತನೂ ಅತಿ ಶ್ರೀಮಂತನಿಲ್ಲ, ಅಲ್ಲಿ ಕಾರ್ಪೊರೇಟ್ ಇಲ್ಲ, ಅವರು ಜಮೀನ್ದಾರದ್ದಾರಿಲ್ಲ ಅಂತಲ್ಲ, ಆದ್ರೆ ಕಾರ್ಪೊರೇಟ್ಗಳಾಗಲಿಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲೂ ಇವರಿಗಿಲ್ಲ. ಅದಕ್ಕಾಗಿ ಅಮೆರಿಕ ಇಲ್ಲಾದರೂ ಸಹಿತ ವರ್ಷಕ್ಕೆ ಐವತ್ತೆರಡು ಲಕ್ಷ ರೂಪಾಯಿಗಳನ್ನು ನಮ್ಮಲ್ಲಿ ರೂಪಾಯಿ ಡಾಲರ್ ಆಗಿ ಕನ್ವರ್ಟ್ ಮಾಡಿ ಕೊಡುವಂಥದ್ದು ಅವ್ರಿಗೆ ಸಬ್ಸಿಡಿ ಆಗಿ ಕೊಡ್ತಾ ಇದ್ದಾರೆ ರೈತರಿಗೆ. ಯಾಕಂದ್ರೆ ಮಾರ್ಕೆಟ್ ಅವ್ರಿಗೆ ಇಲ್ಲ ಅಂತೇಳಿ. ಇದು ಎಲ್ಲ ದೇಶದಲ್ಲೂ ಆಗಿದ್ದಂದ್ರೆ ಇದು ಓಪನ್ ಮಾರ್ಕೆಟ್ ಬಂದಲ್ಲೇ ರೈತರ ಒಂದು ಹೊಡೆತ ಬಿದ್ದಿದ್ದನ್ನು. ಇದು ನಮ್ಮಲ್ಲಂತೂ ಇನ್ನೂ ಜೋರು, ಇಲ್ಲಿ ಮಾರ್ಕೆಟೇ ಇಲ್ಲ.
ನಮ್ಮ ಸರ್ಕಾರಗಳು ಸಾಕಷ್ಟು ಹೇಳ್ತಾ ಇದ್ದಾರೆ, ಎಮ್ ಎಸ್ ಪಿ ಕೊಡ್ತೀವಿ ನಾವು, ಹೆಚ್ಚು ಮಾಡಿದ್ವಿ, ಹೆಚ್ಚು ಏನು ಹೆಚ್ಚು ಮಾಡ್ತೀರಿ ನೀವು? ಏನೋ ಒಂದಿಷ್ಟು ಅದು ಒಂದು ಅಕ್ಕಿಯೋ ಗೋಧಿ ಒಂದಿಷ್ಟು ತೆಗೆದುಕೊಳ್ತೀರಿ ನೀವು, ಸೆಂಟ್ರಲ್ ಗೌರ್ಮೆಂಟ್ದವರಾಗಲಿ ಸ್ಟೇಟ್ ಗೌರ್ಮೆಂಟ್ದವರಾಗಲಿ. ಆ ನಂತರ ಉಳಿದ ಇಪ್ಪತ್ತ್ಮೂರು ಬೆಳೆಗಳನ್ನ ಯಾರು ಕೊಡೋರು? ಮಾರ್ಕೆಟ್ ವ್ಯಾಪಾರಿಗಳು. ವ್ಯಾಪಾರಿ ಕಷ್ಟ ಅಲ್ಲಿ ರಿಸ್ಟ್ರಿಕ್ಷನೇ ಇಲ್ಲಲ್ರಿ. ಅವ್ರು ಹೇಳಿದ್ರಪ್ಪ, ಸರ್ಕಾರ ಹೇಳಿದ್ರಿ ಇವತ್ತು ಅದು ಅದಕ್ಕೆ ತೊಗೋಬೇಕಂತ ಎಲ್ಲಿದೆ ಕಾನೂನು ಅಂತ ಕೇಳ್ತಾರೆ ಅವರು. ಅದಕ್ಕೆ ಉತ್ತರ ಬೇಕಾಗ್ಯದ. ಜೊತೆಗೆ ಇನ್ನೊಂದು ಭಾಳ ಮಹತ್ವದ ನಾವು ಮೇಲಿಂದ ಹೇಳ್ತಾ ಇರೋ ಚರ್ಚೆ ಮಾಡ್ತಾ ಇರುವಂಥದ್ದು, ಪ್ರತಿಯೊಂದು ಹಳ್ಳಿಯೂ ಮಾರ್ಕೆಟ್ ಆಗಬೇಕು ಅಂತೇಳಿ. ಅಂದರೆ ಇದರ ಅರ್ಥ ಅಲ್ಲಿ ಗೋಡೌನ್ಗಳನ್ನು ಕಟ್ಟಿಸಿಕೊಡುವಂಥದ್ದಾಗಬೇಕು. ಈ ದಿಶೆಯಲ್ಲಿ ಸಿದ್ದರಾಮಯ್ಯನವರು ತೀವ್ರ ತೀವ್ರವಾಗಿ ಹೆಜ್ಜೆ ನೀಡಬೇಕಾಗಿದೆ. ನಮಗೆ ಪ್ರತಿ ಹಳ್ಳಿಗೂ ಒಂದು ಗೋಡೌನ, ನೀರಿನ ವ್ಯವಸ್ಥೆ ಇಷ್ಟು ಮಾಡಿದ್ರೆ ನಮ್ಮ ದೇಶ ನಿಶ್ಚಿತವಾಗಿ ಸ್ವಾವಲಂಬಿ ಆಗ್ತದೆ. ಶ್ರೀಮಂತ ಇವೇನು ಹೇಳ್ತಾ ಇದ್ದಾರಲ್ಲ, ಅಮೇರಿಕಾ ಇನ್ನುಳಿದ ಯುರೋಪ್ ಖಂಡದ ದೇಶಗಳು ಶ್ರೀಮಂತ, ಆ ಶ್ರೀಮಂತಿಗೆ ಬೇಕಾಗಿಲ್ಲ ನಮಗೆ. ಅಲ್ಲಿ ರೋಡ್ಗಳು, ಆ ನುಣುಪು ರೋಡುಗಳು, ತುಪ್ಪ ಬಿದ್ದರು ತೆಗೆದುಕೊಳ್ಳುವಂಥ ರೋಡ್ಗಳು ನಮಗೆ ಬೇಕಾಗಿಲ್ಲ. ನಮಗೆ ವ್ಯವಹಾರಕ್ಕೆ ಸಾಕಾಗುವಷ್ಟು ರೋಡ್ಗಳು, ಅದರ ತಕ್ಕಂಗೆ ಡೆವಲಪ್ಮೆಂಟ್ಗಳು, ಆದರೆ ಅದೆಲ್ಲ ಅಗ್ರಿಕಲ್ಚರ್ ಪ್ರಾಡಕ್ಟ್ಗೆ ಅನುಕೂಲ ಆಗುವಂಥ ವ್ಯವಸ್ಥೆ ಮಾಡಬೇಕಾಗಿದೆ. ಪ್ರತಿಯೊಂದು ಹಳ್ಳಿಗೂ ದಾರಿಗಳನ್ನು ಅಥವಾ ರೋಡ್ಗಳನ್ನು ಮಾಡಬೇಕಾಗಿದೆ. ಜೊತೆಗೆ ಅಲ್ಲಿ ಗೋಡೌನ್ಗಳು ಮಾಡಬೇಕಾಗಿದೆ. ಅದ್ರ ಜೊತೆಗೆ ಪ್ರತಿ ನಾಲ್ಕು ಹಳ್ಳಿಗಳ ಸ್ಕೂಲುಗಳು, ಪರಿಪೂರ್ಣ ಸ್ಕೂಲುಗಳು, ಟೆನ್ ಪ್ಲಸ್ ಟು ಅಂದ್ರೆ ಸೈನ್ಸ್ ಓದಲಿ, ಆರ್ಟ್ಸ್ ಓದಲಿ, ಕಾಮರ್ಸ್ ಓದಲಿ, ಯಾವುದು ಥರ ಓದಲಿ ಪಿ ಯು ಸಿ ತನಕ ಅಷ್ಟನ್ನ ಫ್ರೀ ಮತ್ತು ಏನು ಗುಣಾತ್ಮಕ ಶಿಕ್ಷಣ ಸಂಸ್ಥೆ ಸಂಸ್ಥೆ ಅಲ್ಲ, ಸರ್ಕಾರ ಮಾಡಬೇಕು ಅನ್ನುವಂಥ ಕೆಲಸ ನಾವು ಒತ್ತಿ ಹೇಳಬೇಕಾಗಿದೆ. ಯಾಕಂದ್ರೆ ನಮ್ಮ ನಾಡಿನ ಶಕ್ತಿ ಯಾವುದಂದ್ರೆ ಶಿಕ್ಷಣ. ಆ ಶಿಕ್ಷಣ ಇದ್ದಂದ್ರೆ ಅಭಿವೃದ್ಧಿ ತಾನಾಗೆ ಆಗ್ತದೆ. ಪ್ರತಿಯೊಬ್ಬ ವೆಲ್ ಎಜುಕೇಟೆಡ್, ಹೈಯರ್ ಎಜುಕೇಷನ್ ಮಾಡಿದಂಥ ವ್ಯಕ್ತಿ ಅಂತೂ ಈ ದೇಶದ ಆಧಾರ ಸ್ತಂಭ. ಆ ದಿಶೆಯಲ್ಲಿ ಒಂದು ಹೆಜ್ಜೆ ಇಡಬೇಕಾಗ್ಯದ. ಅದಕ್ಕೆ ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಕೊಡಿ ಅಂತಲೂ ಕೇಳ್ತಾ ಇದ್ದಾರೆ, ಇಲ್ಲಂತಲ್ಲ. ಪ್ರತ್ಯೇಕ ಬಜೆಟ್ ಕೊಡೋಕ್ಕಿಂತಲೂ ಪ್ರತಿಯೊಂದು ಹಳ್ಳಿಗೂ ಮಾರ್ಕೆಟ್ ಮಾಡುವಂಥದ್ದು, ಅವರ ಬೆಳೆದ ಬೆಳೆಗೆ ಬೆಲೆ ಸಿಗುವಂಥದ್ದು, ಕಬ್ಬನ್ನು ಆದಷ್ಟು ಬಿಟ್ಟು ಬಿಡುವುದಕ್ಕೆ ರೈತರಿಗೆ ತಿಳಿಸುವಂಥ ಕೆಲಸನೂ ಆಗ್ಬೇಕಾಗ್ಯದ. ಯಾಕಂದ್ರೆ ನೀವು ಅನ್ಬೋದು, ಕಬ್ಬು ಯಾಕ್ರಿ ಬೇಕಲ್ಲ, ಅದು ರೈತ ಒಂದು ವರ್ಷದಲ್ಲಿ ಒಮ್ಮೆ ಒಳ್ಳೆಯ ಲಾಭ ಕೊಡುತ್ತೆ ಹಾಗೆ ಹೀಗೆ ಅಂತ. ಸಾಧ್ಯನೇ ಇಲ್ಲ ಲಾಭ ಕೊಡೋಕಂತ. ಇವತ್ತಿನ ರೇಟ್ಗಳು ನೋಡಿದ್ರೆ ಅವ್ರಿಗೆ ಬೆಲೆ ಕೊಡೋದ್ರ, ಕಬ್ಬಿಗೆ ಬೆಲೆ ಕೊಡೋದನ್ನು ನೋಡಿದಾಗ ಎರಡೂವರೆ ಮೂರು ಸಾವಿರ ಅಂತ ಅನ್ನೋದನ್ನು ನೋಡಿದಾಗ ಸಾಧ್ಯ ಇಲ್ಲ, ರೈತ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಒಬ್ಬರು ಹತ್ತು ಇಪ್ಪತ್ತು ಎಕರೆ ಭೂಮಿ ಇದ್ದಂಥವ್ರು ಒಂದಿಷ್ಟು ದುಡ್ಡು ಇದ್ದಂಗೆ ಕಾಣ್ತದೆ ಅವ್ರಿಗೆ. ಸ್ವಲ್ಪ ಮನೇಲಿ ಒಂದಿಷ್ಟು ಏನೋ ಟ್ರ್ಯಾಕ್ಟರ, ಟೂ ವೀಲರ ಇರೋದು ನೋಡಿ ಏ ಆರಾಮಿದ್ದಾರಲ್ರಿ ಅಂತ ನಾವು ಹೇಳ್ಬೋದು. ಅದು ಅದರ ದುಡ್ಡು ಬೇ ಬೇಡಂತಲ್ಲ, ಆದರೆ ಅದು ಶ್ರೀಮಂತಿಗೆ ಅಷ್ಟಕ್ಕೆ ಶ್ರೀಮಂತಿಗೆ ಅಲ್ಲ, ಅದು ಲಾಭದ ಉದ್ಯೋಗ ಅಲ್ಲ. ಎಲ್ಲೋ ಕೆಲವರು ಅಷ್ಟೆ, ಒಂದು ಹಳ್ಳಿಯಲ್ಲಿ ಒಂದು ಮೂರ್ನಾಲ್ಕು ಜನ ಅದು ನಾಲ್ಕೈದು ಕುಟುಂಬಗಳು ಟ್ರ್ಯಾಕ್ಟ್ರು ಅಥವಾ ಮತ್ತೇನು ಹೊಂದಿರ್ಬೋದು. ಮತ್ತು ಒಂದು ಹತ್ತು ಇಪ್ಪತ್ತು ಕುಟುಂಬಗಳು ಟೂ ವೀಲರ್ಗಳನ್ನ ಅದು ಸೆಕೆಂಡ್ ಹ್ಯಾಂಡ್ ತೊಗೊಂಡಿರ್ತಾರೆ, ಅದನ್ನು ನಾವು ಕಾಣ್ತಾ ಇದ್ವಿ. ಅದರಲ್ಲೆಲ್ಲ ನೆಮ್ಮದಿಯಿಂದ ಐತಿ ಅಂತಲ್ಲ. ಇನ್ನುಳಿದ ರೈತರು, ಸಣ್ಣ ಪುಟ್ಟ ರೈತರು, ಎರಡು ಎಕರೆ ಒಂದೊಂದು ಎಕರೆ, ಕೆಲವರು ಇಪ್ಪತ್ತು ಗುಂಟೆ ಮೂವತ್ತು ಗುಂಟೆ ಇದ್ದಂಥ ಭೂಮಿಗಳಿದ್ದಂಥವ್ರು ಇದ್ದಾರೆ. ಅಲ್ಲೂ ಕಬ್ಬು ಕೊಡ್ತಾ ಕೊಡೋದನ್ನು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ನಮ್ಮಲ್ಲಿ ಒಂದನೇದಾಗಿ ಈ ಬೆಳೆಗಳ ಶಾರ್ಟೇಜಿಂದಾಗಿ ಸಹಿತ ಮಾರ್ಕೆಟ್ ರೇಟ್ ಹೈಕ್ ಆಗ್ಲಿಕ್ಕತ್ತದ. ಜೊತೆಗೆ ಈ ಕಬ್ಬು ಹಾಕೋದ್ರಿಂದಾಗಿ ಇನ್ನುಳಿದ ಬೆಳೆಗಳನ್ನ ಬೆಳೀಲಾರದಕ್ಕೂ ನಾವು ಇವತ್ತು ತೊಂದರೆ ಅನುಭವಿಸ್ತಾ ಇದ್ವಿ. ಎಣ್ಣೆಯನ್ನು ಹೊರಗಿನ ತರಿಸ್ಕೊಳ್ತಾ ಇದ್ದೀವಿ. ಇವತ್ತಿನ್ನೂ ಎಣ್ಣೆ ಯಾವುದೂ ಇಲ್ಲದು. ಇವತ್ತು ಕುಸುಬಿ ಎಣ್ಣೆ ಇರಲಿ, ಇವತ್ತು ಶೇಂಗಾದ ಎಣ್ಣೆ ಇರಲಿ, ಸನ್ಫ್ಲವರ್ದು ಇರಲಿ, ಅಥವಾ ಸೂರ್ಯಕಾಂತಿ ಇದಿರಲಿ, ಸೋಯಾಬೀನ್ ಇರಲಿ, ಅಥವಾ ಇನ್ನುಳಿದ ಯಾವುದೇ ಥರದ ಎಣ್ಣೆ ಇರಲಿ, ಅವುಗಳನ್ನ ನಾವು ಇವತ್ತು ಇಂಪೋರ್ಟ್ ಮಾಡ್ಕೋ ಸ್ಥಿತಿಗೆ ಬಂದಿದ್ದೀವಿ. ಇದು ಕಾರಣ ಅಂದ್ರೆ ನಾವಿದ್ದಂಥವ್ರು ನಮ್ಮ ಹೊಲಗಳನ್ನು ಬೆಳೆಯಲಾರ್ದಕ್ಕಾಗಿ ಇವತ್ತು ನಾವು ನೂರ ಐವತ್ತು, ನೂರ ಇಪ್ಪತ್ತು, ಎರಡುನೂರು, ಮುನ್ನೂರು ಅದೇನು ಹೇಳಿದ ರೇಟುಗಳು ತೊಗೊಳ್ಳೋಂಥ ಪರಿಸ್ಥಿತಿ ಅದ. ಇವೆಲ್ಲ ದಿಶೆಯಲ್ಲೇ ನಮ್ಮ ಪಟ್ಟಿ ನಾವು ತಯಾರು ಮಾಡ್ಕೊಳ್ಳುವಂಥದ್ದು, ನಮ್ಮ ಎಣ್ಣೆ ನಾವು ಉತ್ಪಾದನೆ ಮಾಡುವಂಥದ್ದು ಆಯ್ತಪ್ಪ ಅಂತಂದ್ರೆ ಇನ್ನೂ ಬೆಲೆ ಇಳಿಕೆಯ ಜೊತೆಗೆ ರೈತ ಸ್ವಾವಲಂಬಿ ಆಗ್ತಾನೆ. ಯಾಕಂದ್ರೆ ನಡಕ್ಕೆ ದಲಾಲಿ ವ್ಯವಸ್ಥೆ ತಂದ್ರೆ ಕಿತ್ತೋಗಿಬಿಡ್ತದೆ. ಪ್ರತಿ ಹಳ್ಳಿನೂ ಅಲ್ಲಿ ಗೋಡೌನ್ ಆಯ್ತಪ್ಪ ಅಂತಂದ್ರೆ ಈ ಪ್ರತಿ ಪಂಚಾಯತ್ಗೆ ಆದರೂ ಆಯ್ತು ಮಿನಿಮಮ್. ಹಳ್ಳಿಗೆ ಆಗ್ಲಿಕ್ಕಂದ್ರೆ ಒಂದು ಎರಡು ಹಳ್ಳಿ ನಡಕ ಒಂದು ಪಂಚಾಯತಿ ಇರ್ತದೆ, ಮೂರು ಹಳ್ಳಿ ನಡಕ ಒಂದು ಪಂಚಾಯತಿ ಇರ್ತದೆ. ಆ ಪ್ರತಿ ಪಂಚಾಯತಿಗೆ ಅಲ್ಲಿ ಬೆಳೆದ ಬೆಳೆಯನ್ನು ರೈತ ಇಡೋದಕ್ಕೆ ಅನುಕೂಲ ಮಾಡಿಕೊಡುವಂಥದ್ದು ಆಯ್ತಪ್ಪ ಅಂದ್ರೆ ನಿಶ್ಚಿತವಾಗಿ ಮಾರ್ಕೆಟ್ ರೈತರ ಕೈಗೆ ಬರ್ತದೆ. ಆ ದಿಶೆಯಲ್ಲೇ ನಮ್ಮ ಸಿದ್ದರಾಮಯ್ಯ ಮುಂದುವರಲಿ. ಅದೇ ಕಾಲಕ್ಕೆ ಉತ್ತರ ಕರ್ನಾಟಕ ಬಗ್ಗೆ ಇನ್ನೂ ಕಾಳಜಿ ವಹಿಸಲಿ. ಬರೀ ಸ್ಟೇಟ್ಮೆಂಟ್ ಆಗಬಾರ್ದು, ಇದು ಪೇಪರ್ ಸ್ಟೇಟ್ಮೆಂಟ್ ಆಗಿ ಇಲ್ಲಿ ಎಸ್ಕೇಪ್ ಆಗಿ ಹೋಗೋ ಸಲುವಾಗಿ. ಯಾಕಂದ್ರೆ ಇನ್ನೊಂದು ನಾಲ್ಕೈದು ನಿಮಿಷ ಆದ್ರೆ ಮುಗಿದು ಹೋಗ್ಬಿಡ್ತದೆ. ಈ ವಾರ ಒಂದು ಮಾತಾಡಿದ್ರೆ ಬೆಳಗಾವಿ ಐದು ನಿಮಿಷ ಮುಗಿದು ಹೋಗ್ತದೆ. ಅಲ್ಲಿ ದಾಟೋ ಸಲುವಾಗಿ ಇದೆಲ್ಲ ಮಾತಾಡಬಾರ್ದು, ಅಸ್ತಿತ್ವಕ್ಕೆ ಆದಷ್ಟು ಬರಬೇಕು. ಮತ್ತು ಅದರಲ್ಲೂ ಕೃಷ್ಣಾ ಮೇಲ್ದಂಡೆ ಪೂರ್ತಿ ಮುಗಿಬೇಕು ಈ ವರ್ಷದಲ್ಲ. ಆ ದಿಶೆಯಲ್ಲಿ ಒಂದು ತೀವ್ರವಾದ ಹೆಜ್ಜೆ, ಭೂ ಸ್ವಾಧೀನ ಮಾಡ್ಕೊಳ್ಳೋದಿರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲನೂ ಮಾಡಿಕೊಂಡು ಕೃಷ್ಣಾ ನದಿಯ ಈ ಒಂದು ಡ್ಯಾಮ್ ಏನದ, ಈ ಆಲ್ಮಟ್ಟಿ ಡ್ಯಾಮ್ ಸಂಪೂರ್ಣ ಮಾಡಿ ಇವತ್ತೇನೋ ಮತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇಲ್ಲ ನಾವು ಪೂರ್ಣ ಪ್ರಮಾಣದಲ್ಲಿ ಆ ಡ್ಯಾಮನ್ನು ಎತ್ತರಕ್ಕೆ ಒಯ್ತೀವಿ ಅಂತೇಳಿ. ಅದು ಆಗಲಿ, ಅದ್ರ ಜೊತೆಗೆ ಎಲ್ಲ ನೀರಾವರಿ ಕೆಲಸ ಮುಗಿದು ಹೋಗ್ರಿ. ಅರವತ್ತೆರಡರಾಗ ಶುರು ಆಗ್ಯದ ಇದು, ನೆನಪಿರಲಿ ಸಿದ್ದರಾಮಯ್ಯನವ್ರಿಗೆ. ಅವತ್ತಿನ ಶಾಸ್ತ್ರೀಯವರು ಇದು ಬಂದು ಅಡಿಗಲ್ಲಿಟ್ಟಿದ್ರು, ಇವತ್ತಿಗೂ ಮುಗಿತಾ ಇಲ್ಲ. ಎಷ್ಟು ವರ್ಷ ಆಯ್ತು ನೋಡ್ರಿ. ದಯವಿಟ್ಟು ಜಲ್ದಿ ಮುಗಿಸ್ರಿ ಅನ್ನೋದು ಆ ಭಾಗದ ಎಲ್ಲ ಜನರ ಬೇಡಿಕೆ, ಒಬ್ಬರದಲ್ಲ, ಏಳೆಂಟು ಜಿಲ್ಲೆಗಳ ಜನರಿಗೆ ಈ ನೀರಿನ ಅವಶ್ಯಕತೆ ಅದ. ಅದು ಮುಗಿಲಿ. ಅದರಿಂದ ಉತ್ತರ ಕರ್ನಾಟಕ ಇನ್ನೂ ಅಷ್ಟು ಬಲಿಷ್ಠ ಆಗ್ತದೆ, ಅವ್ರ ಕಾಲ್ಮೇಲೆ ನಿಲ್ಲುವಂಥದ್ದಾಗ್ತದೆ. ಆರ್ಥಿಕ ಸಮಾನತೆ ಬಂತಪ್ಪ ಅಂದ್ರೆ ತಾನಾಗೇನ ಇಲ್ಲಿ ಉಳಿದ ಸಮಾನತೆ ಬಂತ ಬರ್ತಾವೆ. ಯಾಕಂದ್ರೆ ಯಾವಾಗ ಐದುನೂರು ಸಾವಿರ ರೂಪಾಯಿ ಒಬ್ಬ ವ್ಯಕ್ತಿ ತೆಗೆದುಕೊಳ್ತಾನೆ ಅಂದರೆ ಪಾಪ ಅಭದ್ರದಾನ, ಅವನ ಬದುಕ ನಡಿಲಾರ ಸ್ಥಿತಿ ಒಳಗದ. ಅದಕ್ಕೆ ಅವ ಐದುನೂರು ಸಾವಿರ ರೂಪಾಯಿ ತೊಗೊಂಡು ಓಟ್ ಹಾಕ್ತಾನೆ. ಅದ ಒಬ್ಬ ಬಲಿಷ್ಠ ಆದಪ್ಪ, ಅದು ಆರ್ಥಿಕ ಬಲಿಷ್ಠ ಆದ ನಿನ್ನ ಐದುನೂರು ಎದಕ್ಕೋ ನಡಿಲ್ಲ ಅಂತ ಹೇಳುವಂಥ ಪ್ರಸಂಗ ಬರ್ತದೆ. ಆ ಒಳ್ಳೆಯ ಮನುಷ್ಯನ ಆಯ್ಕೆ ಮಾಡೋದು, ಯೋಗ್ಯನ ಆಯ್ಕೆ ಮಾಡೋದು, ಒಳ್ಳೆಯ ರಾಜಕಾರಣ ರಚನೆ ಆಗೋದು, ಎಲ್ಲದಕ್ಕೂ ಅದು ಕಾರಣೀಭೂತ ಆಗ್ತದೆ. ಆ ದಿಶೆಯಲ್ಲಿ ರಾಜಕೀಯ ಜೀವನದ ಅಂತ್ಯದಲ್ಲಿರುತ್ತಿರುವಂಥ, ಯಾಕಂದರೆ ಇನ್ನು ಎರಡು ಮೂರು ವರ್ಷಕ್ಕೆ ನಮ್ಮ ಈಗಾಗಲೇ ಸ್ವತಃ ಸಿದ್ದರಾಮಯ್ಯ ಹೇಳ್ಕೊಂಡಂಗೆ ಮಾಜಿಯಾಗಿ ಹೋಗ್ಬಿಡ್ತಾ ಇದ್ದಾರೆ. ಹಾಲಿ ಇದ್ದಾಗ ಅವ್ರಿಗೆ ಅಧಿಕಾರದ ಇದ್ದಾಗ ಸಾಧ್ಯಷ್ಟು ಮಟ್ಟಿಗೆ ಎಲ್ಲ ದಿಶೆಯಲ್ಲಿ ಒಂದನೇದು ಆಗಬೇಕಾಗಿದ್ದು ಎಮ್ ಎಸ್ ಪಿ ಕಾನೂನು ಮಾಡಬೇಕಾಗಿದೆ, ಅದು ಮಾಡಲಿ ಅನ್ನುವಂಥದ್ದು ಒತ್ತಾಯ. ಉತ್ತರ ಕರ್ನಾಟಕಕ್ಕೆ ಕೃಷ್ಣ ಒಂದು ಇದು ಯೋಜನೆ ಮುಗಿಬೇಕಾಗಿದೆ, ಪ್ರಾಜೆಕ್ಟ್ ಅಪ್ಪರ್ ಪ್ರಾಜೆಕ್ಟ್ ಕೃಷ್ಣ ಪ್ರಾಜೆಕ್ಟ್ ಮುಗಿಬೇಕಾಗ್ಯದ, ಅದು ಮುಗಿಸ್ಕೊಡೋದು, ಜೊತೆಗೆ ಭೂ ಸ್ವಾಧೀನ ಮಾಡ್ಕೊಂಡು ಎಲ್ಲ ಕಂಪ್ಲೀಟ್ ಮಾಡಿಬಿಟ್ರು ಅಂತ ಇವೆರಡು ಕೆಲಸ ಮಾಡಿದ್ರಪ್ಪ ಅಂತಂದ್ರೆ, ಮತ್ತು ಜೊತೆಗೆ ಪ್ರತಿ ಹಳ್ಳಿಗೆ ಅಥವಾ ಪ್ರತಿ ಪಂಚಾಯತಿಗೆ ಮಿನಿಮಮ್ ಗೋಡಾವಣ ಕೊಟ್ಟರೆ ಖಚಿತವಾಗಿ ಹೇಳ್ಬೋದು ನಾವು ಇವತ್ತು ನಿಶ್ಚಿತವಾಗಿಯೂ ಸಿದ್ದರಾಮಯ್ಯನವರು ಇತಿಹಾಸ ಪುರುಷರಾಗುವುದಿಲ್ಲ, ಎರಡು ಮಾತಿಲ್ಲ. ಇನ್ನು ರಿಸರ್ವೇಷನ್ ಬದಲಾಗಿ ಅಂತ ಇವೆಲ್ಲ ಕೊಟ್ಟ ಮೇಲೆ ಆರ್ಥಿಕವಾಗಿ ಭದ್ರ ಆದರೆ ಯಾರಿಗೂ ರಿಸರ್ವೇಷನ್ ಬೇಕಾಗುವುದೇ ಇಲ್ಲ. ಇವತ್ತು ದೆಹಲಿಯಲ್ಲಿ ಕೇಜ್ರಿವಾಲ್ ದೊಡ್ಡ ಎಕ್ಸಾಂಪಲ್ ಆಗಿದ್ದಾರೆ. ಎಲ್ಲ ಮಕ್ಕಳು ಫ್ರೀ ಎಜುಕೇಷನ್ ಕೊಟ್ಟಿದ್ದರಿಂದಾಗೆ, ಫ್ರೀ ಔಷಧ ಕೊಟ್ಟಿದ್ದರಿಂದಾಗೆ ನಾವು ಆಧಾರ್ ಕಾರ್ಡ್ ಎಷ್ಟಿದ್ರೆ ಸಾಕಪ್ಪ, ನಮಗೆ ಜಾತಿ ಕಾರ್ಡ ಮತ್ತೊಂದು ಕಾರ್ಡ ಬೇಕಾಗಿಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ಯದ. ಇದನ್ನು ಸ್ವತಃ ಸಿದ್ದರಾಮಯ್ಯ ಹೋಗಿ ಪರೀಕ್ಷೆ ಮಾಡ್ಕೊಂಡು ಬರ್ಬೋದಲ್ಲಿ ಹೋಗಿ ಅಂತೇಳಿ ಚಾಲೆಂಜ್ ಮಾಡ್ತಾ ಇದ್ದಾರೆ ಅಲ್ಲಿ ಜನ. ಅಲ್ಲಿ ಜನರು ಸಾಕಷ್ಟು ಜನ ನಾವು ಮಾತಾಡಿದ್ದೀವಿ, ಕೇಳಿದ್ದೀವಿ. ಅವ್ರು ಹೌದ್ರಿ, ಭಾಳ ಆ ದಿಶೆಯಲ್ಲಿ ನಾವು ರಿಸರ್ವೇಷನ್ಗೆ ಅಪ್ಲೈ ಮಾಡೋದು ಬಿಡ್ತಾ ಇದ್ವಿ ನಿಧಾನಕ್ಕೆ ಅಂತೇಳಿ. ನೌಕರಿ ಸಂದರ್ಭದಲ್ಲಿ ನಾವು ಕೇಳ್ತಿರ್ಬೋದು, ಇಲ್ಲ ಅಂತಲ್ಲ, ಬಟ್ ಎಜುಕೇಷನ್ ವಿಷಯಕ್ಕಾಗಿರ್ಬೋದು, ಆರೋಗ್ಯ ವಿಷಯಕ್ಕಾಗಿರ್ಬೋದು, ಎಲ್ಲರಿಗೂ ಫ್ರೀ ಇದ್ದಾಗ ಆ ಮಾತು ಬರೋದಿಲ್ಲ. ಆ ದಿಶೆಯಲ್ಲಿ ಯಾಕೆ ಹೆಜ್ಜೆ ಇಡಬಾರ್ದು ಸಿದ್ದರಾಮಯ್ಯನವರು? ಆದಷ್ಟು ಭ್ರಷ್ಟ ಭ್ರಷ್ಟತೆ ಭ್ರಷ್ಟಾಚಾರವನ್ನು ತಮ್ಮ ಸರ್ಕಾರದಲ್ಲಿ ಈ ಎಲ್ಲ ಸಚಿವರಿಗೆ ಅಥವಾ ಶಾಸಕರಿಗೆ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಹಾಕಿ ಒಂದು ಒಳ್ಳೆಯ ಆಡಳಿತ ಕೊಡೋ ಪ್ರಯತ್ನ ಲಾಸ್ಟ್ ಜೀವನದಲ್ಲಿ, ರಾಜಕೀಯ ಅಂತ್ಯದ ಕಾಲದಲ್ಲಿ ಅವರು ಇದನ್ನು ಮಾಡಿದರೆ ಸಿದ್ದರಾಮಯ್ಯವರು ಮಾತ್ರ ಇತಿಹಾಸ ಪುರುಷರಾಗಿ ಉಳಿದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಇರಲಿ. ಉತ್ತರ ಕರ್ನಾಟಕ ಚರ್ಚೆ ನಡೆಸೋದಕ್ಕೆ ಯು ಟಿ ಖಾದರ್ ಅವರು, ಜೊತೆ ಸಿದ್ದರಾಮಯ್ಯನವರು ಮತ್ತು ಅವ್ರ ಸರ್ಕಾರ ಉತ್ತರ ಕನ್ನಡದ ಅಭಿವೃದ್ಧಿಗೆ ಮೂರು ಸಾವಿರದ ಏಳ್ನೂರ ನಲವತ್ತು ಕೋಟಿ ರೂಪಾಯಿ ನೀಡಿದ್ದು ಒಂದು ಸಮಾಧಾನಕರ ಸಂಗತಿ. ಜೊತೆಗೆ ಇನ್ನು ನಾವು ಅದನ್ನು ಪೂರ್ತಿಯಾಗಿ ಎತ್ತರಕ್ಕೂ ಒಯ್ತೀವಿ, ಡ್ಯಾಮ್ ಆಲ್ಮಟ್ಟಿ ಡ್ಯಾಮ್ ಅನ್ನುವಂಥ ಮಾತನ್ನು ಅಂತ ಹೇಳಿದ್ದು ಅದು ಸಂತೋಷ ಪಡುವಂಥ ವಿಷಯ ಅಂತ ಹೇಳ್ತಾ, ಇವೆಲ್ಲ ಆಗಲಿ, ಆದಷ್ಟು ಶೀಘ್ರ ಆಗಲಿ ಅಂದಾಗ ಒಂದು ಕರ್ನಾಟಕ ಸಮೃದ್ಧ ಮತ್ತು ಏನಂತೀರಿ ಒಂದು ಸ್ವಾವಲಂಬಿ ರಾಜ್ಯ ಆಗ್ಬೋದು. ಮತ್ತು ಏನೋ ಟ್ಯಾಕ್ಸಲ್ಲಿ ಎರಡನೇ ನಂಬರ್ ಇರ್ಬೋದು, ಬಟ್ ನಮ್ಮಲ್ಲಿ ನೆಮ್ಮದಿ ಅದು ಇಲ್ಲ ಅಂತಲ್ಲ, ಅದು ಇನ್ನೂ ಪರ್ಫೆಕ್ಷನ್ ಬರಲಿ ಅನ್ನೋದು ಒಂದೇ ಉದ್ದೇಶ ಅಂತ ಹೇಳ್ತಾ, ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಕಾಮೆಂಟ್ ಮಾಡುವ ಜೊತೆಗೆ ನೀವು ಸಬ್ಸ್ಕ್ರೈಬ್ ನಿಲ್ಲಿಸ್ಲಿಕ್ಕೆ ಹೋಗಬೇಡ ಅಂತ ಹೇಳ್ತಾ, H sixteen news ಇದು ಸತ್ಯದ ಕೈಗಳಲ್ಲಿ. ವಂದನೆಗಳು.